Here we talking shit, fuck the drama You keep it coming, I'ma send you to your mama Mr. Whip, quick clip, get the guns out Dropping bodies into place till the sun's out Can't fuck with me, so don't even try Cause when the bullets fly, I'm the last one to die ನಕಲಿ ಸಹಿ ಮಾಡಿ ಚೆಕ್ಗಳ ಕ ಚೆಕ್ಗಳನ್ನು ದುರ್ಬಳಕೆ ಮಾಡಿ ಮೂವತ್ತಾರು ಲಕ್ಷದಷ್ಟು ಮೋಸ ಮಾಡಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬ್ರಹ್ಮ್ಪುರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಸ್ಟೇಷನಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು ಅದರಲ್ಲಿ ಚೀಟಿಂಗ್ ಕ್ರಿಮಿನಲ್ ಬ್ರೀಚ್ ಆಫ್ ಟ್ರಸ್ಟ್ ಫೋರ್ಜರಿ ಮತ್ತು ಆರ್ಗನೈಸ್ಡ್ ಕ್ರೈಮ್ ಈ ರೀತಿ ವಿವಿಧ ಬಿ ಎನ್ ಎಸ್ ಕಾಯ್ದೆಯಡಿಯಲ್ಲಿ ದೂರು ದಾಖಲಾಗಿತ್ತು ಆ ಒಂದು ಪ್ರಕರಣದ ತನಿಖೆಯನ್ನು ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಂಡು ಎ ಸಿ ಪಿ ಸೌತ್ ಬ್ರಹ್ಮಪುರ್ ಇನ್ಸ್ಪೆಕ್ಟರ್ ಸೋಮ್ಲಿಂಗ್ ಮತ್ತು ಅವರ ಎಂಟೈರ್ ಟೀಮ್ ಒಟ್ಟು ಐದು ಜನ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅದರಲ್ಲಿ ಕಾರ್ಪೊರೇಷನ್ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇರುವಂಥ ಮೂರು ಜನ ಆರೋಪಿಗಳಿದ್ದಾರೆ ಸಿಬ್ಬಂದಿಯವರನ್ನು ಈಗಾಗಲೇ ಬಂಧಿಸಲಾಗಿದೆ ಮತ್ತು ಯಾರಿಗೆ ಈ ಚೆಕ್ಗಳನ್ನು ದುರುಪಯೋಗಪಡಿಸ್ಕೊಳ್ಳಿಕ್ಕೆ ಹಣವನ್ನು ಟ್ರಾನ್ಸ್ಫರ್ ಮಾಡಿದರು ಆರೋಪಿಗಳನ್ನು ಇಬ್ಬರು ಜನ ಆರೋಪಿಗಳನ್ನು ಕೂಡ ಬಂಧಿಸಲಾಗಿದೆ ಒಟ್ಟು ಐದು ಜನ ಆರೋಪಿಗಳನ್ನು ಬಂಧಿಸಲಾಗಿದೆ ಏನು ಮೂವತ್ತಾರು ಲಕ್ಷ ವಂಚನೆ ಮಾಡಿದರೂ ಅದರಲ್ಲಿ ಮೂವತ್ತು ಲಕ್ಷ ಎಪ್ಪತ್ತೈದು ಸಾವಿರಷ್ಟು ಈಗಾಗಲೇ ಹಣವನ್ನು ನಾವು ವಶಪಡಿಸ್ಕೊಂಡಿದ್ದೀವಿ ಮತ್ತು ಇವರು ಏನು ಬೇರೆ ಕೆಲವು ಬ್ಯಾಂಕ್ ಖಾತೆಗಳಿಗೆ ವರ್ಗಾವಣೆ ಮಾಡಿದರು ಅದರಲ್ಲಿ ನಲವತ್ತೊಂಬತ್ತು ಸಾವಿರ ಅದನ್ನು ಕೂಡ ನಾವೀಗಾಗಲೇ ಬ್ಯಾಂಕಿಗೆ ಡೈರೆಕ್ಷನ್ಸ್ ನೀಡಿ ಫ್ರೀಸ್ ಮಾಡಿದ್ದೀವಿ ಸೊ ನಿಯರ್ಲಿ ಥರ್ಟಿ ಒನ್ ಪಾಯಿಂಟ್ ಟೂ ಫೈವ್ ಅಷ್ಟು ಹಣ ಈಗಾಗಲೇ ವಶಪಡಿಸ್ಕೊಂಡಿದ್ದೀವಿ ಅದಲ್ಲದೆ ಈ ತನಿಖೆಯಿಂದ ಇಲ್ಲಿವರೆಗೆ ತಿಳಿದು ಬಂದಿರೋ ಪ್ರಕಾರ ಈ ಆರೋಪಿಗಳು ಅದರಲ್ಲಿ ಪ್ರಮುಖವಾಗಿ ಏನು ಕಾರ್ಪೊರೇಷನ್ ಕಮಿಷನರ್ ಅವರ ಪಿ ಎ ಇದ್ದಾನೆ ಅವನಿಗೆ ಬ್ಯಾಂಕಿನ ಒಂದು ಸಾಲ ತೀರಿಸಲಿಕ್ಕಾಗಲ ಆಗದೆ ಈ ಸಾಲದ ತೊಂದರೆಯಲ್ಲಿ ಬರ್ತಾಯಿರಬೇಕಾದ್ರೆ ಇವನಿಗೇನು ಪರಿಚಯ ಇದ್ದಾರೆ ಮತ್ತು ಸೌದ್ಯೋಗಿ ಇದ್ದಾರೆ ಅವ್ರ ಜೊತೆ ಒಂದು ಕಾನ್ಸ್ಪರಿಸಿ ಮಾಡಿ ಒಂದು ಈ ರೀತಿ ಪ್ಲ್ಯಾನ್ ಮಾಡ್ತಾರೆ ಆ ಪ್ಲ್ಯಾನ್ ಏನಂತಂದರೆ ಏರ್ಟೆಲ್ ಡಿ ಡಿಸ್ ಬರುತ್ತೆ ಈಗ ಏನು ರೋಡ್ ಕಟ್ಟಿಂಗ್ ಚಾರ್ಜಸ್ಸಿಗೆ ಅವರು ದುಡ್ಡು ಕಟ್ಟಬೇಕು ಕಾರ್ಪೊರೇಷನ್ಗೆ ಐದು ಡಿ ಡಿಗಳನ್ನು ಇವನು ಪಿ ಎ ಕಲೆಕ್ಟ್ ಮಾಡ್ಕೊಂಡಿರ್ತಾನೆ ಈ ಕಾರ್ಪೊರೇಷನ್ದು ಒಂದು ರೆಗ್ಯುಲರ್ ಜನರಲ್ ಅಕೌಂಟ್ ಇದೆ ಆ ಅಕೌಂಟಿಗೆ ಆ ಡಿ ಡಿಗಳನ್ನು ಡಿಪಾಸಿಟ್ ಮಾಡಬೇಕು ಆ ರೆಗ್ಯುಲರ್ ಜನರಲ್ ಅಕೌಂಟಿಗೆ ಡಿಪಾಸಿಟ್ ಮಾಡಲಾರ್ದೇ ಏನು ಅಲ್ಲಿ ರೆಗ್ಯುಲರಾಗಿ ಫ್ರೀಕ್ವೆಂಟಾಗಿ ಯೂಸ್ ಮಾಡಲಾರ್ದಂಥ ಒಂದು ಒಂದು ಅಕೌಂಟಿದೆ ಅದು ವಾಟರ್ ಸಪ್ಲೈ ಅಕೌಂಟ್ ಆ ವಾಟರ್ ಸಪ್ಲೈ ಅಕೌಂಟಿಗೆ ಒಟ್ಟು ಐದು ಡಿ ಡಿ ಅದರಲ್ಲಿ ಐದು ಡಿ ಡಿಯ ಮೊತ್ತ ಒನ್ ಪಾಯಿಂಟ್ ಏಯ್ಟ್ ಸಿಕ್ಸ್ ಕ್ರೋರ್ ಈ ಏರ್ಟೆಲ್ ಕಂಪ್ನಿಯಿಂದ ಬಂದಿರೋಂಥದ್ದು ಆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತಾರೆ ಅದು ಮಾಡೋ ಉದ್ದೇಶನೇ ಇದನ್ನು ಏನಂತಂದರೆ ಈ ನಕಲಿ ಸಹಿ ಮಾಡಿ ಅಮೌಂಟ್ಗಳನ್ನು ಇವರು ವಿಡ್ರಾ ಮಾಡಿ ಶೇರ್ ಮಾಡಬೇಕನ್ನೋ ಒಂದು ಸ್ಟ್ರಾಟಜಿ ಅದರಲ್ಲಿ ಆ ಐದು ಡಿ ಡಿಯಲ್ಲಿ ಒಂದು ಡಿ ಡಿಯನ್ನು ಫೋರ್ತ್ ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ತ್ನಾಲ್ಕಕ್ಕೆ ಡಿಪಾಸಿಟ್ ಮಾಡ್ತಾರೆ ಅದು ಥರ್ಟಿ ಸಿಕ್ಸ್ ಲ್ಯಾಕ್ ಆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತಾರೆ ಮತ್ತು ಅದರಲ್ಲಿ ಫೋರ್ ಸೆಪ್ಟೆಂಬರ್ಗೆ ಏನು ಡಿಪಾಸಿಟ್ ಮಾಡ್ತಾರೆ ಫಸ್ಟ್ ಡಿ ಡಿ ಅದರಲ್ಲಿ ಥರ್ಟೀನ್ತ್ ಸೆಪ್ಟೆಂಬರ್ಗೆ ಮೂವತ್ತಾರು ಲಕ್ಷವನ್ನು ಇವರ ಏನು ಸಹಚರ ಇದ್ದಾನೆ ವಾಜಿದನವನ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ಕೊತಾರೆ ವಿಡ್ರಾ ಮಾಡ್ಕೊತಾರೆ ಸೊ ಇದು ಒಂದು ಫಸ್ಟ್ ಹಂತದಲ್ಲಿ ಯಶಸ್ವಿ ಆಗುತ್ತೆ ನಂತರ ಏನು ಮಾಡ್ತಾರೆ ಉಳಿದದ್ದೇನು ನಾಲ್ಕು ಡಿ ಡಿ ಇರುತ್ತೆ ಎಲ್ಲ ಡಿ ಡಿಗಳನ್ನು ಒಂದೇ ದಿನ ಟ್ವೆಂಟಿ ಸೆವೆಂತ್ ನವೆಂಬರ್ಗೆ ಡಿಪಾಸಿಟ್ ಮಾಡ್ತಾರೆ ಈ ಡಿಪಾಸಿಟ್ ಮಾಡೋದು ಅಲ್ಲೇ ಕೆಲಸ ಮಾಡ್ತಾ ಇರೋ ಐದನೇ ಆರೋಪಿ ಆರೋಪಿಗಳ ಲಿಸ್ಟ್ ನಿಮಗೆ ನೀಡ್ತೀವಿ ಸೊ ಹೋಗಿ ಡಿ ಡಿಗಳನ್ನು ಡಿಪಾಸಿಟ್ ಮಾಡ್ತಾನೆ ಟ್ವೆಂಟಿ ಸೆವೆಂತ್ ನವೆಂಬರಿಗೆ ಡಿಪಾಸಿಟ್ ಮಾಡ್ತಾರೆ ನೆಕ್ಸ್ಟ್ ಈಗ ವಿಡ್ರಾ ಮಾಡಲಿಕ್ಕೆ ಏನು ಮಾಡ್ತಾರೆ ಇವನ ಎ ಒನ್ ಆರೋಪಿಯ ಇತರೆ ಏನು ಇದ್ದಾರೆ ಎರಡನೇ ಒಂದು ಚೆಕ್ ಫಾರ್ಟಿ ಸಿಕ್ಸ್ ಲ್ಯಾಕ್ ಮತ್ತು ಇನ್ನೊಂದು ಚೆಕ್ ಫಾರ್ಟಿ ನೈನ್ ಲ್ಯಾಕ್ ಅದನ್ನು ಬ್ಯಾಂಕಿಗೆ ಡಿಪಾಸಿಟ್ ಮಾಡ್ತಾರೆ ಆ ಸಂದರ್ಭದಲ್ಲಿ ಬ್ಯಾಂಕ್ ಮ್ಯಾನೇಜರ್ ಅವ್ರಿಗೆ ಅನುಮಾನ ಬರುತ್ತೆ ಅನುಮಾನ ಬಂದ ತಕ್ಷಣ ಇವರಿಗೆ ಅಲರ್ಟ್ ಮಾಡಿದ ತಕ್ಷಣ ಅದು ವಿತ್ಹೋಲ್ಡ್ ಆಗುತ್ತೆ ಹಾಗಾಗಿ ಏನು ಫಾರ್ಟಿ ನೈನ್ ಮತ್ತು ಫಾರ್ಟಿ ಸಿಕ್ಸ್ ಲ್ಯಾಕ್ ಅಮೌಂಟ್ ಚೆಕ್ ವಿಡ್ರಾ ಆಗಬೇಕಾಗಿತ್ತು ಅದು ವಿಥ್ಹೋಲ್ಡ್ ಆಗುತ್ತೆ ಓನ್ಲಿ ಫಸ್ಟ್ ಚೆಕ್ ಮಾತ್ರ ಇವಾಗ ಕ್ಲಿಯರ್ ಆಗಿರುವಂಥದ್ದು ಅದರಲ್ಲಿ ತರ್ಟಿ ಪಾಯಿಂಟ್ ಸೆವೆನ್ ಫೈವ್ ಕ್ಯಾಶ್ ಮತ್ತು ತರ್ಟಿ ಫೋರ್ ಫಾರ್ಟಿ ನೈನ್ ತೌಸಂಡ್ ಬ್ಯಾಂಕ್ ಅಕೌಂಟಲ್ಲಿರುವಂಥ ಅಮೌಂಟನ್ನು ಫ್ರೀಸ್ ಮಾಡಿದ್ದೀವಿ ಈಗ ತನಿಖೆ ಇದೆ ಈಗ ತನಿಖೆಯಲ್ಲಿ ತಿಳಿದು ಬಂದಿರುವ ಪ್ರಕಾರ ಕಮಿಷನರ್ ಅವರ ಪಿ ಎ ಏನಿದ್ದಾನೆ ಆರೋಪಿ ಎ ಒನ್ ಆರೋಪಿ ಅವನು ಫೋರ್ ಜರ್ ಫೋರ್ ಜೋರ್ ಸೈನ್ ಮಾಡಿರುವಂಥದ್ದು ತಿಳಿದು ಬಂದಿದೆ ಒಂದು ಅವರು ವರ್ಗಾವಣೆ ಒಂದು ಸಲ ಆಗಿತ್ತು ಆ ಟೈಮಲ್ಲಿ ಮತ್ತು ಎರಡನೇದು ಈಗ ರಜೆ ಹೋಗಿದ್ರು ಅವರು ಆ ಎರಡು ಟೈಮಲ್ಲಿ ದುರುಪಯೋಗ ಪಡ್ಕೊಂಡಿರುವಂಥದ್ದು ಬೆಳಕಿಗೆ ಬಂದಿದೆ ಅವನಿಗೂ ಕೂಡ ಅರೆಸ್ಟ್ ಮಾಡಿದ್ದೀವಿ ಯಾರು ಚೆಕ್ ಬುಕ್ ಕಸ್ಟೋಡಿಯನಿದ್ದ ಒಟ್ಟು ಮೂರು ಚೆಕ್ಗಳನ್ನು ನೀಡಿದ್ದಾರೆ ಅದರಲ್ಲಿ ಬೇರೆ ಚೆಕ್ ಬುಕ್ ಎಲ್ಲಿದೆ ಅನ್ನೋದ್ರೂ ಕೂಡ ಅವರನ್ನು ಈಗ ಪೊಲೀಸ್ ವಶಕ್ಕೆ ಪಡ್ಕೊಂಡು ಹೆಚ್ಚಿನ ವಿಚಾರಣೆ ಮಾಡ್ತೀವಿ ಯಾರು ಕಸ್ಟೋಡಿಯನಿದ್ದರು ಚೆಕ್ ಬುಕ್ ಅವರು ಈ ಡಿಗಳನ್ನು ಪಡೆದು ಬೇರೆ ಅಕೌಂಟಿಗೆ ವರ್ಗಾವಣೆ ಮಾಡಿದ್ದ ಪಿ ಎ ಮತ್ತು ಫೋರ್ಜ್ ಸಿಗ್ನೇಚರ್ ಮಾಡಿದ್ದ ಪಿ ಎ ಅದಲ್ಲದೆ ಈ ಡಿಗಳನ್ನು ಡಿಪಾಸಿಟ್ ಮಾಡಿದ್ದು ಇನ್ನೊಬ್ಬ ಪಾರ್ಟ್ ಟೈಮ್ ವರ್ಕರ್ ಇದ್ದಾರೆ ಅಲ್ಲಿ ಕಾಂಟ್ರಾಕ್ಚುವಲ್ ಬೇಸಿಸ್ ಅವನಿಗೂ ಕೂಡ ಬಂಧನ ಮಾಡಿದ್ದೀವಿ ಅದ್ರ ಬಗ್ಗೆ ನಾನು ಈ ಕಾಮೆಂಟ್ ಮಾಡಲಿಕ್ಕಾಗಲ್ಲ ಏನು ಇವರು ಈ ಆನ್ಲೈನ್ ಚಾಲೆಂಜ್ ಜನ್ರೇಟ್ ಮಾಡ್ತಾರೆ ಅದಕ್ಕೆ ತಕ್ಕಂತೆ ನೀವು ಡೈರೆಕ್ಟ್ ಪೇಮೆಂಟು ಮಾಡ್ಬೋದು ಡಿ ಡಿನೂ ಕೊಡ್ಬೋದು ಎರಡೂ ಅವಕಾಶ ಇದೆ ಅವ್ರ ಹತ್ರ ಸೊ ಅದನ್ನು ಡಿ ಡಿ ಅವರು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ ಡಿ ಕಲೆಕ್ಟ್ ಮಾಡಿ ಸಂಬಂಧಪಟ್ಟ ಅಕೌಂಟಿಗೆ ಡಿಪಾಸಿಟ್ ಆಗಬೇಕಾಗಿತ್ತು ಅಲ್ಲಿ ಕೆಲವು ಲ್ಯಾಪ್ಸಸ್ ಇದೆ ಹಾಗಾಗಿ ನಾವು ಇದ್ರ ಬಗ್ಗೆ ವಿಚಾರಣೆ ಮಾಡಲಿಕ್ಕೂ ಕೂಡ ಅವರಿಗೆ ಬರಿತೀವಿ ಅವರಿಗೆ I hear it talking shit, fuck the drama. You keep it coming, I'ma send you to your mama. Mr. Whip, quick clip, get the guns out. Dropping bodies into place till the sun's out. Can't fuck with me, so don't even try, cause when the, when the bullets fly, I'm the last one to die.